ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Mamata Patil. ಇನ್ನೇನು ಚಳಿಗಾಲ ಬಂದಿದೆ. ಚಳಿಗಾಲದಲ್ಲಿ ಕೂದಲುದ್ರೋದು ತುಂಬಾ ಕಾಮನ್ ಆದಂಥ ಒಂದು ಸಮಸ್ಯೆ. ಚಳಿಗಾಲದಲ್ಲಿ ಕೂದಲು ಆರೈಕೆ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ವೈಟಮಿನ್ ಇ ಕ್ಯಾಪ್ಸೂಲ್ ತೆಗೆದುಕೊಳ್ಳಿ. ಈಸಿಯಾಗಿ ನಿಮಗೆ 30-40 ರೂಪಾಯಲ್ಲಿ ಯಾವುದೇ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ವೈಟಮಿನ್ ಇಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಿಮ್ಮ ಸ್ಕಾಲ್ಪ್ಗೆ ಒಳ್ಳೆಯ ಪೋಷಣೆಯನ್ನು ಕೊಡುತ್ತೆ. ಇದು ಚಳಿಗಾಲದಲ್ಲಿ ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಹೊಸ ಹೊಳಪನ್ನು ನಿಮ್ಮ ಕೂದಲಿಗೆ ಕೊಡುತ್ತೆ. ಈಗ ನೀವು ಎಳ್ಳಿನ ಎಣ್ಣೆಯನ್ನು ತೆಗೆದುಕೊಳ್ಳಿ. ಎಳ್ಳೆಣ್ಣೆಯನ್ನು, ಇದು ಅಡುಗೆ ಮಾಡುವಂಥ ಒಂದು ಎಳ್ಳೆಣ್ಣೆ, ದೀಪಕ್ಕೆ ಹಚ್ಚುವಂಥ ಎಳ್ಳೆಣ್ಣೆ ಅಲ್ಲ, ಎಡಿಬಲ್ ಆಯಿಲ್ ಇದು. ನೋಡಿ, ಒಂದು ಬಾಟಲನ್ನು ನಾನು ಆಲ್ರೆಡಿ ಖಾಲಿ ಮಾಡಿದ್ದೀನಿ. ಇದು ಪ್ರೀಮೆಚ್ಯೂರ್ ಆಗಿ ಬಿಳಿ ಕೂದಲನ್ನು ಆಗೋದನ್ನು ತಡೆಯುತ್ತೆ. ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಚಳಿಗಾಲದಲ್ಲಿ ಕೋಕೋನಟ್ ಆಯಿಲ್ ಅಂದರೆ ತೆಂಗಿನ ಎಣ್ಣೆ ಏನಿರುತ್ತಲ್ಲ ಅದು ಗಟ್ಟಿಯಾಗುತ್ತೆ, ಬಟ್ ಈ ಎಣ್ಣೆ ಗಟ್ಟಿಯಾಗೋದಿಲ್ಲ. ಸೊ ಹೀಗಾಗಿ ಇದು ಒಂದು ನ್ಯಾಚುರಲ್ ಆಗಿ ಒಂದು ಬಿಸಿಯನ್ನು ಕೂದಲಿಗೆ ಕೊಡುತ್ತೆ, ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಒಂದು ಬಟ್ಟಲಿಗೆ ಎಳ್ಳೆಣ್ಣೆಯನ್ನು ತೆಗೆದುಕೊಳ್ಳಿ, ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ವೈಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸಿ. ವೈಟಮಿನ್ ಇ ಕ್ಯಾಪ್ಸುಲ್ ನೋಡಿ ಯಾವ ರೀತಿಯಾಗಿರುತ್ತೆ ಅಂಥೇಳಿ. ಕನ್ಸಿಸ್ಟೆನ್ಸಿ ಬಂದುಬಿಟ್ಟು ಜೇನುತುಪ್ಪದ ಕನ್ಸಿಸ್ಟೆನ್ಸಿ ಇರುತ್ತೆ, ಬಟ್ ಕಲರ್ ಏನೂ ಇರೋದಿಲ್ಲ. ನೋಡಿ, ಥಿಕ್ನೆಸ್ ತುಂಬ ಇರುತ್ತೆ, ಜಿಡ್ಡು ಜಿಡ್ಡಾಗಿರುತ್ತೆ. ನೋಡಿ, ಶೈನ್ ಆಗಿದೆ. ಸೊ ಇದನ್ನು ನೀವು ಎಳ್ಳೆಣ್ಣೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಾಲ್ಪ್ಗೆ ಡ್ರೈನೆಸ್ ಅನ್ನೋದನ್ನು ಕಡಿಮೆ ಮಾಡುತ್ತೆ. ಒಳ್ಳೆಯ ಕೂದಲು ಹೊಳಪನ್ನು ಪಡೆಯೋದಕ್ಕೆ ನೀವು ವಾರಕ್ಕೆ 2 ಬಾರಿ ಈ ರೀತಿಯಾಗಿ ಮಾಡ್ಕೊಳ್ಬೋದು. ನೋಡಿ, ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಚಳಿಗಾಲದಲ್ಲಿ ಯಾವುದೇ ಎಣ್ಣೆ ಯೂಸ್ ಮಾಡಿದ್ರೂ ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ, ತುಂಬ ಪ್ರಯೋಜನಗಳು ಸಿಗುತ್ತೆ. ಸ್ವಲ್ಪ ಬಿಸಿ ಆದ ನಂತರ ಇದನ್ನು ಮಕ್ಕಳಿಗೆ, ನಿಮಗೆ, ಯಾರಿಗೆ ಬೇಕಾದರೂ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡಿಕೊಂಡ್ರೆ ಕೂದಲಿಗೆ ತುಂಬ ಸೊಂಪಾಗಿ ಬೆಳೆಯುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ, ಬಿಳಿ ಕೂದಲು ಬರೋದನ್ನು ನೀವು ತಪ್ಪಿಸ್ಕೋಬೋದು, ಜೊತೆಗೆ ಹೊಸ ಹೊಳಪನ್ನು ನಿಮ್ಮ ಕೂದಲಿಗೆ ಪಡಿಬೋದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ do like, share and subscribe to my channel. Thank you for watching. Bye, take care.